ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಕರ್ನಾಟಕದ ಇತಿಹಾಸದಲ್ಲಿ ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿಯಿದು.
ಈ ಕಾರ್ಯಕ್ರಮಕ್ಕೆ ಸ್ಥಳೀಯ ಬಿಬಿಎಂಪಿ ಸದಸ್ಯರಾದಂತಹ ಶ್ರೀಯುತ ಗಂಗಾಧರ್ ಅವರು ಬಂದಿದ್ದಾರೆ ಮತ್ತು ಶ್ರೀ ಅವರ ಶ್ರೀಮತಿಯವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹಾಗೂ ಯುವ ನಾಯಕ ಆಂಜನಾಪುರದ ಮುದಕ್ಷಿರವರು ಸಹ ಬಂದಿದ್ದಾರೆ. ಹಾಗೂ ಅಂಬೇಡ್ಕರ್ ಪ್ರತಿಷ್ಠಾನದ ಪದಾಧಿಕಾರಿಗಳು, ಜೊತೆಗೆ ಆಲಾಡಿ ಗ್ರಾಮ ಸೇವಾಭಿವೃದ್ಧಿ ಸಂಸ್ಥೆಯ ಟ್ರಸ್ಟ್ನ ಎಲ್ಲಾ ಸದಸ್ಯರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಶ್ರೀಯುತ ದಿವಾಕರ್ ನಾಯ್ಡು ಅವರವರ ಜೀವನ ಚರಿತ್ರೆಯ ಒಂದು ಪುಸ್ತಕನ ಬಿಡುಗಡೆ ಮಾಡುವಂತ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅವರ ಜೀವನ ಪರ್ಯಂತ ಆರ್ಮಿ ಅಂದ್ರೆ ಸೇನೆಯಲ್ಲಿ ಸೇವೆ ಸಲ್ಲಿಸುವಂತಹ ವ್ಯಕ್ತಿ, ಅವರಿಗೆ ಒಂದು ನಮನ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಇವತ್ತು ದಿವಸ ಈ ಕಾರ್ಯಕ್ರಮನ ಈ ಕಾರ್ಯಕ್ರಮದಲ್ಲಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮನೂ ಸಹ ನಾವು ಹಮ್ಮಿಕೊಂಡಿದ್ದೀವಿ. ಬಿಬಿಎಂಪಿ ಮಾಜಿ ಸದಸ್ಯರಾದಂತಹ ಗಂಗಾಧರ್ ಅವರು ಅವರ ಧರ್ಮಪತ್ನಿಯಾದಂತಹ ವಿಜಯ್ ವಿಜಯ್ ಕುಮಾರಿ ಅವರಿಗೆ ನಾನು ಕೇಳ್ಕೊಂತ ಇದ್ದೀನಿ.
ನಾಡಿದು ಚಿನ್ನದ ಮಣ್ಣಿದು, ಎಂಥ ಸೌಂದರ್ಯ ನೋಡು, ನಮ್ಮ ಕರುನಾಡ ಬೀಡು.
ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ಹುಟ್ಟೂರಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಸತತವಾಗಿ ನಲವತ್ತು ವರ್ಷಗಳಿಂದ ಈ ಸೇವೆ ನಾನು ಈ ಗ್ರಾಮದಲ್ಲಿ ಮಾಡ್ತಾ ಇದ್ದೀನಿ. ಇದಕ್ಕೆ ಪ್ರೇರಣೆ ಅಂದರೆ ನನಗೆ ನನಗೆ ವಿದ್ಯಾಭ್ಯಾಸ ಕೊಟ್ಟಂಥ ಟೀಚರ್ಗಳು, ಜೊತೆಗೆ ನನ್ನ ತಂದೆ ತಾಯಿ ಆಶೀರ್ವಾದ, ಇವರು ಇವರು ಮೂರು ಜನಗಳ ಪ್ರೇರಣೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ನಾನು ಹಂತ ಹಂತವಾಗಿ ಜನಸೇವೆ ಮಾಡಿಕೊಂಡು ಯಾವುದೇ ಅಪೇಕ್ಷೆ ಮಾಡದೆ ಇವತ್ತು ನನ್ನ ಜನಗಳನ್ನ ಜೊತೆಯಲ್ಲಿ ಇಟ್ಕೊಂಡು ಇವತ್ತು ಕಾರ್ಯಕ್ರಮಗಳು ರೂಪಿಸ್ತಾ ಇದ್ದೀನಿ. ಇವತ್ತು ನನಗೂ ಸಂತೋಷನೇ. ಸುಮಾರು ಐದು ಸಾವಿರ ಮಕ್ಕಳು ಈ ಗ್ರಾಮದಲ್ಲಿ ಹುಟ್ಟಿದಂಥ ಮುನಿನಾರಾಯಣರವರ ಕೊಟ್ಟಂಥ ನೋಟ್ಬುಕ್ಕಲ್ಲಿ ವಿದ್ಯಾಭ್ಯಾಸ ಬರೀತಾರೆ ಅಂದರೆ ಸಂತೋಷದ ವಿಷಯ. ನಾನು ನನ್ನ ಗ್ರಾಮದಲ್ಲಿರೋ ಯುವಕರಿಗೆ ಹೇಳ್ತೀನಿ, ನೀವು ಸಹ ನನ್ನ ಥರ ಸೇವೆ ಮಾಡೋಕ್ಕೆ ಮುಂದೆ ಬನ್ನಿರಿ. ಒಂದಲ್ಲ ಒಂದು ದಿವಸ ಭಗವಂತ ನಮಗೆ ಪ್ರತಿಫಲ ಕೊಡ್ತಾನೆ. ಇಲ್ಲಿ ಈ ಪೋಲ್ ನೆಡಬೇಕಾದ್ರೆ ಶ್ರೀನಿವಾಸ ರೆಡ್ಡಿಯವರು ನಮ್ಗೆ ಹೇಳ್ತಾ ಇದ್ರು. ಒಂದು ಸಾರಿ ನಮ್ಮ ಅಧ್ಯಕ್ಷರಲ್ಲೇ ಇದ್ದಾರೆ, ಬೊಂಬಿಟ್ಬಿಟ್ಟು ನಾವು ಕನ್ನಡ ರಾಜ್ಯೋತ್ಸವ ಫ್ಲಾಗ್ ಹಾರಿಸ್ತಾ ಇದ್ವಿ, ಫ್ಲಾಗು ಓಪನ್ ಆಗಿಲ್ಲ. ನಾವು ಎಳಿ ಎಳಿತಾ ಇದ್ರು, ಎಳೆಯೋಕ್ಕಾಗಿಲ್ಲ. ಆದರೆ ನಮ್ಮ ಅಧ್ಯಕ್ಷರು ಎಳಿತಾ ಇದ್ರು, ಏನೋ ನನಗಿನ ಗಟ್ಟಿ ಇದೆಯಾ ಅಂತ ಕೇಳಿದ್ರು ಅವತ್ತಿನ ದಿವಸ. ಇವತ್ತು ಅವ್ರು ನೆಮ್ಮದಿಯಾಗಿ ಮನ್ಕೊಂಡಿದ್ದಾರೆ ಅವರ ಆಶೀರ್ವಾದದಿಂದ. ಮತ್ತು ಈ ವೇ ಈಗ ಸೇವೆ ಮಾಡೋದಕ್ಕೆ ನನಗೆ ಸ್ಫೂರ್ತಿಯಾದಂತಹ ನಮ್ಮ ಎಂ ಶ್ರೀನಿವಾಸ್ರವರು, ಅವರು ಸಹ ತೀರ್ಕೊಂಡಿದ್ದಾರೆ. ಅವರು ಮಾಜಿ ಎಂ ಪಿ ಮತ್ತು ಎಮ್ ಎಲ್ ಎ ಆಗಿದ್ದರು. ಸಾವಿರಾರು ಜನಕ್ಕೆ ರಾಜಕೀಯವಾಗಿರಬೇಕು ಇರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಪ್ರತಿ ಜಾಗದಲ್ಲೂ ಅವ್ರಿಗೆ ಅವಕಾಶ ಕಲ್ಪಿಸ್ಕೊಟ್ಟಂಥ ಎಂ ಶ್ರೀನಿವಾಸರವರ ಆಶೀರ್ವಾದದಿಂದ ಈ ಸೇವೆ ಮಾಡ್ತಾ ಇದ್ದೀವಿ. ಈ ಸೇವೆ ನಿರಂತರವಾಗಿ ನಡೀಬೇಕು ಅನ್ನೋದೇ ನನ್ನ ಉದ್ದೇಶ. ಆದ್ದರಿಂದ ನೀವೆಲ್ಲರ ಸಹಕಾರ ಇದ್ದರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಕ್ಕಳಿಗೆ ವಿದ್ಯಾಭ್ಯಾಸ ಅನುಕೂಲ ಮಾಡೋಂಥ ಶಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ನಮ್ಮ ಸ್ವಾಮೀಜಿಗಳು ನನಗೆ ಕೊಡ್ತಾರೆ ಅನ್ನೋ ಒಂದು ಇದರಿಂದ ಧೈರ್ಯದಿಂದ ಈ ಸೇವೆ ನಿರಂತರವಾಗಿ ನಾನು ಮಾಡ್ತಾ ಇದ್ದೀನಿ. ಈ ಸೇವೆಗೆ ಸಹಕಾರ ಕೊಟ್ಟ ನಿಮ್ಮೆಲ್ಲರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್ ಮಾತೆ.
ಇವತ್ತೇನು ಹಾಲಹಳ್ಳಿಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಇಲ್ಲಿ ನೆರೆದಿರುವ ಎಲ್ಲ ಗಣ್ಯ ವ್ಯಕ್ತಿಗಳು ಹಾಗೂ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಶಾಲೆಯ ಗುರುಗಳು, ಟೀಚರ್ಸ್ಗಳು ಹಾಗೂ ಶಾಲೆಯ ಮಕ್ಕಳಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. Sunrise Sunrise Foundation Charitable Trust ಹಾಗೂ ಅಂಬೇಡ್ಕರ್ ಅಂಬೇಡ್ಕರ್ ಫೌಂಡೇಶನ್ ವತಿಯಿಂದ ಇವತ್ತೇನು ಶಾಲಾ ಮಕ್ಕಳಿಗೆ ಬುಕ್ಕ ಬುಕ್ಕು ಹಾಗೂ ದಿವಾಕರ್ ನಾಯ್ಡು ಅವರ ಜೀವನ ಗತೆ ಜೀವನ ಕಥೆಯನ್ನು ಮಕ್ಕಳಿಗೆ ಓದಲಿಕ್ಕೆ, ಅವರ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಬುಕ್ಕು ಮತ್ತು ನೋಟ್ಬುಕ್ಕನ್ನು ವಿತರಿಸಲಾಗ್ತಾ ಇದೆ. ಮಕ್ಕಳಿಗೆ ಅಂದರೆ ಇವತ್ತು ನಾವು ಏನು ಕನ್ನಡ ರಾಜ್ಯೋತ್ಸವ ಮಾಡ್ತೀವಿ ಅಂತಂದರೆ ಆ ಭುವನೇಶ್ವರಿಗೆ ಒಂದು ರೂಪ ಕೊಟ್ಟು ಅದಕ್ಕೆ ನಾವು ಭುವನೇಶ್ವರಿ ತಾಯಿ ಭುವನೇಶ್ವರಿಗೆ ಕುಂಕುಮ ಅರ್ಶಿನ ಇಟ್ಟು ಕುಂಕುಮ ಹಚ್ಚಿ ಅದಕ್ಕೆ ಹೂ ಮುಡಿಸಿ ಸೀರೆ ಉಡಿಸಿ ಹಾಗೂ ಮಂಗಳಾರತಿ ಮಾಡ್ತೀವಿ. ಯಾವುದೇ ವಿಶ್ವದಲ್ಲಿ ಆದರೆ ಅದು ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಈ ಥರ ಮಾಡ್ತೀವಿ. ಆಮೇಲೆ ನಾವು ಕನ್ನಡದವ್ರು ಮಾತ್ರನೇ ಇದನ್ನು ಮಾಡೋದು. ಎಲ್ಲ ಭಾಷೆಯನ್ನು ಪ್ರೀತಿಸಬೇಕು, ನಮ್ಮ ಭಾಷೆಯಲ್ಲಿ ನಾವು ಜೀವಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ನಮಸ್ಕಾರ. ಅಂಬೇಡ್ಕರ್ ಫೌಂಡೇಶನ್ ವತಿಯಿಂದ ಇವತ್ತು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದೆ. ಜೊತೆಗೆ ತಾಯಿ ಭುವನೇಶ್ವರಿ ಆಶೀರ್ವಾದವನ್ನು ತಗೊಂಡು ಇಲ್ಲಿ ಸೇರಿರುವಂತಹ ಅನಂತ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ಅವರ ಉಜ್ವಲ ಹಾಗೂ ಉದ್ದೇಶವನ್ನು ಈಡೇರಲಿ ಅಂತ ಹೇಳಿ ಮುನಿನಾರಾಯಣರವರು ಮತ್ತು ಅವರ ಸಂಘದ ಎಲ್ಲ ಅನುಯಾಯಿಗಳು ಬಹಳ ಕಷ್ಟಪಟ್ಟು ಈ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮಕ್ಕಳೇ, ಸೈಲೆನ್ಸ್ ಪ್ಲೀಸ್. ಸಾಮಾನ್ಯವಾಗಿ ಇಂಥ ಸಮಯದಲ್ಲಿ ಈ ನೋಟ್ಬುಕ್ಕನ್ನು ನಾವು ಯಾತಕ್ಕೆ ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ ಅಂತ ಹೇಳಿದರೆ, ಮಕ್ಕಳಲ್ಲಿ ಒಂದು ಇನ್ಸೆಂಟಿವ್ ಬರಲಿ, ಆ ಮಕ್ಕಳಲ್ಲಿ ಒಂದು ಸ್ಫೂರ್ತಿ ಬರಲಿ ಅಂತ ಹೇಳಿ. ಅದರ ಜೊತೆಗೆ ನಾನೊಬ್ಬ ಆರ್ಮಿ ಅಧಿಕಾರಿ, ಮೂವತ್ತು ವರ್ಷ ಆರ್ಮಿನಲ್ಲಿ ಲೆಫ್ಟಿನೆಂಟ್ ಕರ್ನಲ್ ಆಗಿ ಮರಾಠ ರೆಜಿಮೆಂಟ್ನಲ್ಲಿ ಸೇವೆ ಸಲ್ಲಿಸಿ, ಎರಡು ವರ್ಷ ಯುನೈಟೆಡ್ ನೇಷನ್ನಲ್ಲಿ ಆಫ್ರಿಕಾದಲ್ಲಿದ್ದು, ಹತ್ತು ವರ್ಷ ಕಾರ್ಪೊರೇಟ್ ಲೈಫಲ್ಲಿದ್ದು, ಏಳು ವರ್ಷದಿಂದ ಕರ್ಮಭೂಮಿ ಫೌಂಡೇಶನ್ ಅಂತ ಹೇಳಿ ಬೀದಿ ಮಕ್ಕಳಿಗೆ, ಬಡ ಮಕ್ಕಳಿಗೆ ನನ್ನ ಪೆನ್ಷನ್ ಸೇವಿಂಗ್ಸಿಂದ ಮತ್ತು ನನ್ನ ಪೋ ಮನೆಯದು ಒಂದು ಪೋರ್ಷನ್ ಡೊನೇಟ್ ಮಾಡಿ ಈಗ ಹನ್ನೆರಡು ಸಾವಿರ ಮಕ್ಕಳಿಗೆ ನಾವು ಹೆಲ್ಪ್ ಮಾಡಿದ್ದೀವಿ. ಆದ್ದರಿಂದ ಇಲ್ಲಿ ಸೇರಿರುವಂತಹ ಪ್ರತಿಯೊಂದು ಮಕ್ಕಳಲ್ಲೂ ನನ್ನ ವಿನಂತಿ ಏನಂದರೆ, ನಮ್ಮ ತಂದೆ ಒಂದು ಬಿಸ್ನೆಸ್ ಮ್ಯಾನು ಇಲ್ಲ ದೊಡ್ಡ ಅಧಿಕಾರಿ ಆಗಿದ್ದು, ನಾನು ಸೆಂಟ್ ಜೋಸಫು ಇಲ್ಲ ಬಾಲ್ವಿನ್ಸಲ್ಲೋ ಓದಿದರೆ ನಾನು ಬಹಳ ಚೆನ್ನಾಗಿರ್ತಾ ಇತ್ತು, ಒಳ್ಳೆಯ ಎಜುಕೇಷನ್ ಸಿಗ್ತಿತ್ತು ಅನ್ನೋ ಮಾತು ಸುಳ್ಳು. ನಿಮಗಿಂತ ಕಡು ಬಡತನದಿಂದ ನಾವು ಕನ್ನಡ ಮೀಡಿಯಮ್ಮು ಯೂನಿಫಾರ್ಮ್ ಅಂತೂ ನಮಗೆ ಸಿಗಲೇ ಇಲ್ಲ, ಮಧ್ಯಾಹ್ನದ ಊಟ ನಾವು ಕಾಣಲಿಲ್ಲ. ಅಂಥ ಒಂದು ಸ್ಕೂಲಲ್ಲಿ ನಾವು ಕನ್ನಡ ಮೀಡಿಯಮಿಂದ ಓದಿ ಇಂಟರ್ನ್ಯಾಷನಲ್ ಫೀಲ್ಡಲ್ಲಿ ಇಷ್ಟೊಂದು ಹೆಸರು ಮಾಡಬೇಕು ಅಂತ ಹೇಳಿದರೆ ಮನುಷ್ಯನಿಗೆ ಛಲ.
ಅದಕ್ಕೆ ಅಬ್ದುಲ್ ಕಲಾಂ ಅವರೊಂದು ಮಾತು ಹೇಳ್ತಾರೆ, ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಒಂದು ಕನಸಿರಬೇಕು, ಆ ಕನಸು ಅವನ್ನ ನಿದ್ದೆ ಮಾಡೋದಕ್ಕೆ ಬಿಡಬಾರದು ಅಂತ ಹೇಳಿ. ಈ ಮಾತನ್ನು ಈ ಪುಸ್ತಕದಲ್ಲಿ ಬರೆದೀನಿ. ದೇವರ ದಯೆಯಿಂದ ಅವರ ಜೊತೆಗೆ ನನಗೆ ಸರ್ವೀಸ್ ಮಾಡೋದಕ್ಕೆ ಅವಕಾಶ ಸಿಕ್ತು. ಆ ಕಾರಣದಿಂದ ನಾನು ಪ್ರತಿಯೊಂದನ್ನು ಏನು ಬರೆದೀನೋ ಅದರಲ್ಲಿ ಹತ್ತು ಪರ್ಸೆಂಟ್ ನೀವು ಪಾಲಿಸಿದರೆ, ಈ ಪುಸ್ತಕವನ್ನು ಓದಿದ್ರೆ ನಿಮ್ಮ ಜೀವನದ ಒಂದು ಉದ್ದೇಶ ಸಾರ್ಥಕವಾಗುತ್ತೆ. ಕೆಲಸ ಪ್ರತಿಯೊಬ್ಬರಿಗೂ ಸಿಗುತ್ತೆ. ಎಜುಕೇಷನ್ ಅನ್ನೋದು ನಿಮ್ಮ ಟೀಚರ್ಸ್ ಕೊಡ್ತಾರೆ, ಅದು ಮುಖ್ಯ ಅಲ್ಲ. ನಾನು ಜೀವನದಲ್ಲಿ ಏನು ಸಾಧಿಸ್ತೀನಿ, ಈ ಸ್ಕೂಲಿಗೆ ನಾನು ಮಾದರಿ ಆಗ್ತೀನ? ಇವತ್ತು ನಿಮಗೆ ಈ ವಿಷಯ ಅರ್ಥ ಆಗಲ್ಲ. ನಾವು ಎನ್ ಸಿ ಸಿ ಕಮಾಂಡೆಂಟ್ ಆಗಿದ್ದಾಗ ಸಾವಿರಾರು ಮಕ್ಕಳಿಗೆ ಟ್ರೈನ್ ಮಾಡೀನಿ. ಇನ್ನು ಇಪ್ಪತ್ತು ವರ್ಷಗಳಾದ ಮೇಲೆ ನೀವು ಅದೇ ಸ್ಕೂಲಿಗೆ ವಾಪಸ್ ಬಂದು ನಾನು ಈ ಸ್ಕೂಲು ವಿದ್ಯಾರ್ಥಿ ಅಂದಾಗ ನಿಮ್ಮ ಟೀಚರ್ಗಳ ಕಣ್ಣಿನಲ್ಲಿ ನೀರು ಬರುತ್ತೆ, ನನ್ನ ವಿದ್ಯಾರ್ಥಿ ಇಂಥ ಮಟ್ಟಕ್ಕೆ ಬೆಳೆದ್ಯಾನೆ ಅಂತ ಹೇಳಿ. ಆ ಸಾಧನೆ ನಿಮ್ಮಲ್ಲಿರಬೇಕು, ಆ ಕನಸು ನಿಮ್ಮಲ್ಲಿರಬೇಕು, ಆ ಛಲ ನಿಮ್ಮಲ್ಲಿರಬೇಕು. ನಿಮ್ಮ ತಂದೆ ತಾಯಿಗಳು ತರಕಾರಿ ಮಾರ್ತಾರೋ, ಇಲ್ಲ ಕೂಲಿ ಮಾರ್ತಾರೋ, ಇಲ್ಲ ಅಕಸ್ಮಾತ್ ಏನಪ್ಪ ಅಂತ ಹೇಳಿದ್ರೆ ಎಲ್ಲಾದರೂ ಒಂದು ಕೆಲಸ ಮಾಡ್ತಾರೋ, ಅದರ ಬಗ್ಗೆ ಯೋಚನೆ ಮಾಡಬೇಡಿ. ದೇವರು ನಿಮಗೆ ಇಂಥ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ, ಇಂಥ ಒಂದು ಸುಂದರವಂತಹ ವಾತಾವರಣದಲ್ಲಿ ಇಂತಹ ಒಂದು ಟೀಚರ್ಸನ್ನು ಕೊಟ್ಟಿದ್ದಾರೆ, ಸ್ಕೂಲನ್ನು ಕೊಟ್ಟಿದ್ದಾರೆ, ಸರ್ಕಾರ ನಿಮಗೆ ಇಷ್ಟೊಂದು ಹೆಲ್ಪ್ ಮಾಡ್ತಾ ಇದೆ ಅಂದರೆ ನಾವು ಅದನ್ನು ಟೂ ಹಂಡ್ರೆಡ್ ಪರ್ಸೆಂಟ್ ಅವಕಾಶವನ್ನು ತಗೊಂಡು ಖಂಡಿತ ಮುಂದೆ ಬರ್ತೀನಿ ಅನ್ನೋ ಛಲ ನಿಮ್ಮ ಹತ್ರ ಇದ್ದರೆ ಯಾರೂ ಅದನ್ನು ತಪ್ಪಿಸೋದಕ್ಕಾಗಲ್ಲ. ಆದ್ದರಿಂದ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ಳೋದೇನು ಅಂತ ಹೇಳಿದರೆ, ಆರು ತಿಂಗಳು ಕಷ್ಟಪಟ್ಟು ನನ್ನ ಜೀವನದ ಗಾಥೆಯನ್ನು ನಿಮಗೆ ಒಪ್ಪಿಸ್ತಾ ಇರೋದು ಉದ್ದೇಶ ಏನು ಅಂತ ಹೇಳಿದರೆ, ಸಾವಿರಾರು ಮಕ್ಕಳು, ಲಕ್ಷಾಂತರ ಮಕ್ಕಳಿಗೆ ನಮ್ಮ ಪ್ರಯತ್ನ ಹೋಗಲಿ, ಅದರಲ್ಲಿ ಹತ್ತಾರು ಮಕ್ಕಳಾಗಲಿ ನೂರಾರು ಮಕ್ಕಳಾಗಲಿ ಮುಂದೆ ಬಂದಿರೋದ್ರೆ ನಾವು ಮಾಡಿದ ಪ್ರಯತ್ನಕ್ಕೆ ಸಾರ್ಥಕ ಆಗುತ್ತೆ. ಇವತ್ತು ಮುನಿನಾರಾಯಣವರು ಅವರ ಎಂಟೈರ್ ಟೀಮ್ ಇವತ್ತು ನಿಮಗೆ ನೋಟ್ಬುಕ್ ಕೊಡ್ತಾ ಇದ್ದಾರೆ ಅಂದರೆ ಅದರ ಹಿಂದೆ ಎಷ್ಟು ಕಷ್ಟಪಡ್ತಿದ್ದಾರೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು. ಆವಾಗ ಅದನ್ನು ನೀವು ಉಪಯೋಗಿಸ್ಕೊಂಡ್ರೆ ಖಂಡಿತ ಸಾರ್ಥಕ ಆಗುತ್ತೆ. ನನಗೆ ಎರಡು ಮಾತನ್ನು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಮಾತನಾಡಲು ನಿಮಗೆಲ್ಲರಿಗೂ ವಂದನೆಗಳು. ಜೈ ಕರ್ನಾಟಕ, ಜೈ ಭುವನೇಶ್ವರಿ.
ಜೇನಿನ ಹೊಳೆಯು ಹಾಲಿನ ಮಳೆಯು ಸುಧೆಯೋ ಸವಿನುಡಿಯೋ, ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ, ಸುಮಧುರ ಸುಂದರ ನುಡಿಯೋ, ಆಹಾ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ, ಸುಧೆಯೋ ಕನ್ನಡ ಸವಿನುಡಿಯೋ. ಜೇನಿನ ಹೊಳೆಯೋ ಹಾಲಿನ ಮಳೆಯೋ, ಸುಧೆಯೋ ಕನ್ನಡ.